ಅಂದ್ರೆ ಮಾತ್ರ ನಾವೆಲ್ಲ ಉಳ್ಕೊಳಕ್ಕಾಗತ್ತೆ. ಇಲ್ಲ ಅಂತಂದ್ರೆ ನಮ್ಮನೇಲಿ ನಾವು ಧೈರ್ಯವಾಗಿ ಬದುಕ್ಬೇಕಂದ್ರೆ ಕಷ್ಟ ಆಗುತ್ತೆ. ಮೋದಿಯವರು ಅಂತ ಕೆಲಸ ಖಂಡಿತ ಮಾಡ್ತಾರೆ ಅನ್ನೋ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಇವತ್ತು ನಾವು ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಮಾತು ಕೊಟ್ವಿ, ಪ್ರತಿಯೊಂದು ಮನೆಗೂ ಇಷ್ಟು ಗ್ಯಾರಂಟಿಗಳನ್ನ ಕೊಡ್ತೀವಿ, 5 ಗ್ಯಾರಂಟಿಗಳನ್ನ ನಾವು ಗೆದ್ದ ನಂತರ 5 ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಇಮಿಡಿಯೇಟ್ ಆಗಿ ಅಂತ 5 ಜಾರಿಗಳನ್ನ ಇವತ್ತು 5 ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದೀವಿ. ಅದೇ ರೀತಿ ಇವತ್ತು ಯಾವ ತರ ನುಡಿದಿದ್ವೋ ಅದೇ ರೀತಿ ನಡೆದಿದ್ದೀವಿ. ಈಗ ಅದೇ ರೀತಿ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈಗ 5 ಗ್ಯಾರಂಟಿಗಳಲ್ಲಿ ಯಾವ ರೀತಿ ಕೊಟ್ಟು ಅದೇ ರೀತಿಯಲ್ಲೇ ಪ್ರತಿಯೊಂದು ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡುವಂತ ಒಂದು ಯೋಜನೆ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ದಾರೆ. ಅದನ್ನು ಕೂಡ ಖಂಡಿತ ಜಾರಿ ಬರೋ ರೀತಿಯಲ್ಲಿ ಮಾಡೇ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲೂ ಕೂಡ ನಮ್ಮ ಸರ್ಕಾರ ಬಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರ ಒಂದು ಸಪೋರ್ಟ್ ಸಿಕ್ಕಿದ್ರೆ ಇಲ್ಲಿ ಏನು ನಾವೆಲ್ಲ ಅಂದ್ಕೊಂಡಿದ್ದೀವಿ ಆ ಬೆಳವಣಿಗೆಗಳಾಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೆಲ್ಲ ನಾವೆಲ್ಲ ಮಾಡ್ಬೇಕಿರೋದು ಒಂದೇ ಒಂದು, ಕೆ.ವಿ. ಗೌತಮ್ ಅವ್ರನ್ನ ಕ್ರಮ ಸಂಖ್ಯೆ 1ಕ್ಕೆ ಕಾಂಗ್ರೆಸ್ ಹಸ್ತದ ಗುರುತಿಗೆ ನಾವೆಲ್ಲ ಓಟ್ ಕೊಟ್ಟು, ನಾವೆಲ್ಲ ಹಸ್ತದ ಗುರುತಿಗೆ ಓಟ್ ಕೊಟ್ಟು 1 ಲಕ್ಷಕ್ಕೂ ಅಧಿಕ ಮತಗಳನ್ನು ಅವರಿಗೆ ಕೊಟ್ಟು ಗೆಲ್ಲಿಸೋದ್ರ ಮುಖಾಂತರ ಇಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಪಡಿಸೋಣ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ದಯವಿಟ್ಟು ಯಾರು ಕಿರ್ಚಬೇಡಿ. ಎಲ್ರೂ ಪಕ್ಷ, ಇಲ್ಲಿ ಪಕ್ಷ ದೊಡ್ಡ ವ್ಯಕ್ತಿ ಪೂಜೆ ಬೇಡ, ಪಕ್ಷ ಪೂಜೆ ಮಾಡಬೇಕು. ಎಲ್ಲರೂ ಒಗ್ಗಟ್ಟಾಗಿ ವರ್ಕ್ ಮಾಡೋಣ. ಈಗ ಬೂತ್ ಮಟ್ಟದಲ್ಲಿ ಯಾವುದೇ ತರದ ಗೊಂದಲಗಳು ಬೇಡ. ಈಗ ನಾನು ಪುಟ್ಟಣ್ಣರಿಬ್ಬರು ಒಂದಾಗಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಲ್ಲಿ sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ತರದ ಗೊಂದಲ ಬೇಡ. ಈಗ ಇಲ್ಲಿ ಸುಧಾಕರ್ ಅಣ್ಣವರ ನಮ್ಗೆ ಸಹಾಯ ಇದೆ, ಭೂಮಿನಪ್ಪನವರು ಇಲ್ಲಿ ಪಕ್ಷ ಕಟ್ಟರು ಅಂತ ಅವರ ಮಾರ್ಗದರ್ಶನ ಇದೆ. ಅದ್ರ ಜೊತೆಗೆ ಈಗ ಪುಟ್ಟಣ್ಣವರು ನಮ್ಮ ಜೊತೆಲಿದ್ದಾರೆ. ನಾವೆಲ್ಲರೂ ಒಟ್ಟಾಗಿ ಕಾಂಗ್ರೆಸ್ ಪಕ್ಷನ ಈಗ ಏನಿದೆ ನಮ್ಮ ಎದುರಾಳಿ ಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಅವರು ಏನೇ ಒಂದಾಗಿದ್ರೂ ಕೂಡ ಕಾಂಗ್ರೆಸ್ ಪಕ್ಷದ ಒಂದು ಈ ಒಂದು ಕಿಚ್ಚಿನ ಮುಂದೆ ಅವ್ರ ಗಾಳಿಗೂ ನಿಲ್ಲಕ್ಕಾಗಲ್ಲ ಅಂತ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು sidlaghattaದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ, ಎಲ್ಲ ಒಟ್ಟಾಗಿ ಭದ್ರವಾಗಿದ್ದೀವಿ. ಈಗ ಆ ಭದ್ರಕೋಟೆ ಮುಂದೆ ಏನು ಎದುರಾಳಿ ಪಾರ್ಟಿ ಇದೆ ಬಿಜೆಪಿ ಜೆಡಿಎಸ್ ಅವರು, ಅವ್ರು ಏನೇ ಒಂದು ಇಲ್ಲಿ ಮಾಡಕ್ ಹೊರಟರು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರ ಮುಂದೆ ಅದು ಏನು ನಡೆಯಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾ ನಮಗೆಲ್ಲ ಮತ್ತೊಮ್ಮೆ ಕೇಳ್ಕೊಳ್ತಾ ಕೆ.ವಿ. ಗೌತಮಣ್ಣವ್ರನ್ನ ಕ್ರಮ ಸಂಖ್ಯೆ 1 ಕಾಂಗ್ರೆಸ್ ಪಕ್ಷದ ಸಿಂಬಲ್ಲು ಕೈ ಹಸ್ತದ ಗುರುತಿಗೆ ಓಟ್ ಹಾಕಿ ತಾವೆಲ್ಲರೂ ಗೆಲ್ಲಿಸ್ಬೇಕು ಅಂತ ತಮ್ಮಲ್ಲೆಲ್ಲ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.